ಸಮರಕ್ಕೆ ಸಿದ್ಧ. Siddaramaiah ನವರು ಸಮರಕ್ಕೆ ಸಜ್ಜಾಗಿದ್ದಾರೆ. ಕ್ರಾಂತಿಗೆ ಶಾಂತಿಯಾಗಿದೆ. ಇನ್ನೂ ಕೂಡ ಅದು ಒಂದು ರೀತಿಯಲ್ಲಿ ಪೆಂಡಿಂಗ್ ಫೈಲ್, ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಒಂದು ಫೈಲ್ ಪೆಂಡಿಂಗಲ್ಲಿ ಇದೆ. ಅದನ್ನು ಹೈಕಮಾಂಡ್ ನಿರ್ಧರಿಸುತ್ತೆ. ಯಾವಾಗ ನಿರ್ಧರಿಸುತ್ತೆ ಗೊತ್ತಿಲ್ಲ. ನಿಜಕ್ಕೂ ನಿರ್ಧರಿಸುತ್ತಾ ಅದು ಗೊತ್ತಿಲ್ಲ. ಈ ವರ್ಷನೇ ನಿರ್ಧರಿಸುತ್ತಾ ಅದು ಗೊತ್ತಿಲ್ಲ. ಮುಂದಿನ ವರ್ಷದ ಆರಂಭದಲ್ಲಿ ನಿರ್ಧರಿಸುತ್ತಾ ಸ್ಪಷ್ಟತೆ ಇಲ್ಲ. ನಿರ್ಧರಿಸುತ್ತೆ, ಹೈಕಮಾಂಡ್ ನಿರ್ಧರಿಸುತ್ತೆ. ಹಾಗಾಗಿ ಕಾಂಗ್ರೆಸ್ ನಾಯಕರು ಕಾಯಬೇಕು. ಆ ಒಂದು ಅಸ್ತ್ರದ ಪ್ರಯೋಗದ ನಂತರ ಈಗ ನಡೀತಾ ಇರುವಂಥದ್ದು ಬೆಳಗಾವಿ ಅಧಿವೇಶನಕ್ಕೆ ಬೇಕಾದಂತಹ ಸಿದ್ಧತೆ ಯಾವ ಸ್ವರೂಪದಲ್ಲಿ ಸಾಗಿದೆ ಅನ್ನೋದನ್ನು ಈ ವರದಿಯಲ್ಲಿ ತೋರಿಸ್ತೀನಿ.
ರಾಜಕೀಯ ಮಾತಾಡಲಿಲ್ಲ. ಇಲ್ಲ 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 ಇಲ್ಲ, ರಾಜಕೀಯ ಚರ್ಚೆನೆ ಮಾಡಲಿಲ್ಲ.
ಊಟ ಮಾಡೋದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಈಗ ಒಬ್ಬರ ಮನೆಗೆ ಒಬ್ಬರು ಹೋಗೋದು ಅಂತಂದ್ರೆ ಏನು? ನೀವು ಏನೇ ಮಾಡಿದ್ರು ಸರ್ಕಾರ ಮಾಡ್ತಿರೋದು ಇದು. ಜನರಿಗೆ ತಿಳಿಸ್ಬೇಕು ಇದನ್ನ.
ರಾಜ್ಯ ರಾಜಕೀಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಿಎಂ ಡಿಸಿಎಂ ನಡುವೆ ನಡೆದ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಅಲ್ಪ ವಿರಾಮವೇನೋ ಬಿದ್ದಿದೆ. ಆದರೆ ತೆರೆಮರೆಯ ಆಟ ಮಾತ್ರ ನಿಂತಂತೆ ಕಾಣ್ತಿಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ದಿಲ್ಲಿ ಯಾತ್ರೆ ಮುಂದುವರೆದಿದ್ರೆ, ಇತ್ತ CM Siddaramaiah ಮಾತ್ರ ಸಚಿವರು ಶಾಸಕರ ನಡುವೆ ಒಗ್ಗಟ್ಟಿನ ಜಪ ಜಪಿಸ್ತಿದ್ದಾರೆ. ಮಧ್ಯಾಹ್ನ ಮಂಗಳೂರಲ್ಲಿ ಸಿಎಂ ಮೀನೂಟದ ಲಂಚ್, ರಾತ್ರಿ ಆಗ್ತಿದ್ದಂತೆ ಆಪ್ತರಿಂದ ಡಿನ್ನರ್ ಪಾಲಿಟಿಕ್ಸ್. ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಎಂಬಂತಾಗಿದೆ ರಾಜ್ಯದ ರಾಜಕೀಯ ಪರಿಸ್ಥಿತಿ. ಮೊದಲು ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್, ನಂತರ ಡಿಸಿಎಂ ಮನೆಯಲ್ಲಿ ಬೆಳಗ್ಗಿನ ತಿಂಡಿ. ಹೀಗೆ ಎರಡೂ ಮನೆಗಳಲ್ಲಿ ಕುಳಿತು ಅದೇ ಇಬ್ಬರು ನಾಯಕರು ಬೆಳಗ್ಗಿನ ತಿಂಡಿ ಮಾಡೋದರ ಮೂಲಕ ತಮ್ಮ ನಡುವಿನ ಕುರ್ಚಿ ಕದನವೆಂಬ ಭಿನ್ನಮತವನ್ನ ನುಂಗಿಕೊಂಡಿದ್ರು. ಹಾಗಿದ್ದರೂ ಕುರ್ಚಿ ಸುತ್ತಲಿನ ಕಿಚಿಕಿಚಿ ಮಾತು ಇನ್ನೂ ನಿಂತಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೈಕಮಾಂಡ್ ಆದೇಶಕ್ಕಾಗಿ ಕಾಯುತ್ತಾ ಕುಳಿತಿದ್ದಾರೆ. ಈ ಮಧ್ಯೆ ನಿನ್ನೆ ಮಂಗಳೂರಿನ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಿದ್ರು. ಅಲ್ಲಿ ಡಿಸಿಎಂ ಡಿಕೆಶಿ ಪರವಾಗಿ ಮುಂದಿನ ಸಿಎಂ ಘೋಷಣೆಗಳೂ ಕೂಡ ಕೇಳಿ ಬಂದಿದ್ವು. ಗುರುಗಾಂಧಿ ಕಾರ್ಯಕ್ರಮಕ್ಕೂ ಮೊದಲು ಮತ್ತು ನಂತರ ಕೆಸಿ ವೇಣುಗೋಪಾಲ್ ಜೊತೆ CM Siddaramaiah ಮಾತುಕತೆ ನಡೆಸಿದಾಗ ರಾಜ್ಯದಲ್ಲಿನ ಗೊಂದಲಗಳಿಗೆ ತೆರೆ ಎಳೆದಿರೋ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ರು. ಆದ್ರೆ ಸಂಜೆಯಾಗ್ತಿದ್ದಂತೆ ಮತ್ತೆ ಬೆಂಗಳೂರಲ್ಲಿ ಸಿಎಂ ಆಪ್ತರು ಡಿನ್ನರ್ ಸಭೆ ಸೇರಿದ್ರು. ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಹಾಗೂ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಕುಳಿತು ಜೊತೆಯಲ್ಲಿ ಊಟ ಮಾಡಿದ್ದಾರೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮಾಡಿದ್ರೆ ಪಕ್ಷದ ಹಿರಿಯ ನಾಯಕರು ಡಿನ್ನರ್ ಸಭೆಯ ಮೂಲಕ ಕುತೂಹಲಕಾರಿ ದಾಳ ಉರುಳಿಸಿದ್ದಾರೆ. ಹಾಗಿದ್ದರೂ ಊಟ ಮಾಡಿ ಬಂದಿರುವ ಗೃಹ ಸಚಿವ ಪರಮೇಶ್ವರ್ ಮಾತ್ರ ಹಾಗೆಲ್ಲ ಊಟ ಮಾಡೋದು ಸಾಮಾನ್ಯ, ಅದರಲ್ಲೇನೂ ವಿಶೇಷ ಇರಲಿಲ್ಲ ಎಂಬ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಊಟ ಮಾಡೋದು, ಜೊತೆಯಲ್ಲಿ ಓಡಾಡೋದು, ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು, ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ, ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣ. ನಾನು ಪಕ್ಕದಲ್ಲೇ ಕೂತಿದ್ನಪ್ಪ 2 ಗಂಟೆ. ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ. ಗೊಂದಲ ಇಲ್ಲ ಅಂದರೆ ಈಗ ಆಚೆಗಡೆ ಜನ ಏನೋ ಜೈಕಾರ ಹಾಕೋದಕ್ಕೆ ಅದೇನು ತಡೆ ಮಾಡೋಕ್ಕಾಗುತ್ತೆ. ನಾನು ನಿನ್ನೆನೂ ಹೇಳಿದೆ, ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದು ಅಷ್ಟು ಜನ ಅಭಿಮಾನಿಗಳಿರ್ತಾರೆ. ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು, ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾ ಇರ್ತಾರೆ ಹೋದಾಗ ಬಂದಾಗೆಲ್ಲ. ಅದನ್ನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಒಳ್ಳೇದಲ್ವಾ? ಜೈಕಾರ ಇರಬೇಕಾ? ಪರ್ಮನೆಂಟಾಗಿ ಜೈಕಾರ ಇರೋಕ್ಕೆ ಸಾಧ್ಯ ಇಲ್ಲ, ನಿಂತೋಗುತ್ತೆ ಅದು.
ಶಾಸಕರು ಸಚಿವರಿಗೆ ಸಿಎಂ ಸಮನ್ವಯತೆ ಪಾಠ. ಒಗ್ಗಟ್ಟಿನ ಹೋರಾಟಕ್ಕೆ siddaramaiah ಕಿವಿಮಾತು. ಆಪ್ತರು ಒಂದೆಡೆ ಆಕ್ಟಿವ್ ಆಗಿದ್ರೆ ಇತ್ತ CM Siddaramaiah ಒಗ್ಗಟ್ಟಿನ ಜಪ ಜಪಿಸ್ತಿದ್ದಾರೆ. ಡಿಸೆಂಬರ್ 8ರಿಂದ ಬೆಳಗಾವಿ ಸುವರ್ಣ ಸೌಧದಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗ್ತಿದ್ದು, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಇನ್ನಿಲ್ಲದ ರಣತಂತ್ರ ರೂಪಿಸ್ತಿವೆ. ಆದ್ರೆ ಯಾವುದೇ ಕಾರಣಕ್ಕೂ ವಿಪಕ್ಷಗಳು ಆಟಕ್ಕೆ ಅವಕಾಶ ಕೊಡಬಾರದು, ಅದರಲ್ಲೂ ನಾಯಕತ್ವ ವಿಚಾರದಲ್ಲಿ ಸೊಲ್ಲೆತ್ತದಂತೆ ನೋಡಿಕೊಳ್ಳಬೇಕು ಅನ್ನೋ ನಿರ್ಧಾರಕ್ಕೆ ಸಿಎಂ ಡಿಸಿಎಂ ಬಂದಿದ್ದಾರೆ. ಹೀಗಾಗಿ ಇವತ್ತು ನಡೆದ ಸಂಪುಟ ಸಭೆಯಲ್ಲೂ ಒಗ್ಗಟ್ಟಿನ ಪಾಠ ಮಾಡಿದ್ದಾರೆ. ಅಲ್ಲದೆ ತಮ್ಮ ತಮ್ಮ ಮಾತಿನ ಮೇಲೆ ನಿಗಾ ಇರಲಿ ಅಂತ ಕಿವಿಮಾತು ಹೇಳಿದ್ದಾರೆ. ಇನ್ನು ಕುರ್ಚಿ ವಿಚಾರ ಮುಂದಿಟ್ಟುಕೊಂಡು ಬಿಜೆಪಿ ಹೋರಾಟ ಮಾಡಲು ಸಿದ್ಧತೆ ಮಾಡಿಕೊಂಡಿದೆ. ಅಲ್ಲದೆ ಅವಿಶ್ವಾಸ ನಿರ್ಣಯ ಅಸ್ತ್ರ ಪ್ರಯೋಗಕ್ಕೆ ಚಿಂತನೆ ನಡೆದಿದ್ದು, ಇದನ್ನ ಎದುರಿಸಲು ಸಿಎಂ ಡಿಸಿಎಂ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಇದೇ ವಿಚಾರವಾಗಿ ಸಚಿವರುಗಳ ಜೊತೆ ಸಿಎಂ ಡಿಸಿಎಂ ಸಭೆ ನಡೆಸಿದ್ದಾರೆ. ಸಂಪುಟ ಸಭೆ ಮುಗಿದ ಬಳಿಕ ಅಧಿಕಾರಿಗಳನ್ನ ಹೊರಗೆ ಕಳಿಸಿ ಸಿಎಂ ಡಿಸಿಎಂ ಮೀಟಿಂಗ್ ನಡೆಸಿದ್ರು. ಅಧಿವೇಶನದಲ್ಲಿ ಒಗ್ಗಟ್ಟು ಪ್ರದರ್ಶಿಸುವಂತೆ ತಾಕೀತು ಮಾಡಿದ್ರು. ಅಲ್ಲದೆ ಡಿಸೆಂಬರ್ 9ರಂದು ಬೆಳಗಾವಿಯಲ್ಲಿ ಸಿಎಲ್ಪಿ ಸಭೆ ನಡೆಸಿ ಮತ್ತಷ್ಟು ವಿಚಾರ ಚರ್ಚೆ ನಡೆಸೋಣ ಅಂತ ಹೇಳಿದ್ರು. ಹಾಗಿದ್ದರೂ ಸರ್ಕಾರದ ಮಂತ್ರಿಗಳು ಹಾಗೂ ಶಾಸಕರು ನಾಯಕತ್ವದ ವಿಚಾರದಲ್ಲಿರುವ ಗೊಂದಲಗಳೆಲ್ಲ ಮುಗಿದ ಅಧ್ಯಾಯ ಎಂಬ ನಿಲುವಿಗೆ ಬಂದಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಶಾಸಕರು ನಾಯಕತ್ವ ಬದಲಾವಣೆಗಿಂತ ಹೆಚ್ಚಾಗಿ ಸಂಪುಟ ಪುನರಚನೆ ಬಗ್ಗೆ ತಲೆಕೆಡಿಸಿಕೊಂಡಿದ್ದಾರೆ.
ನಾಯಕತ್ವ ಬದಲಾವಣೆ ಬಗ್ಗೆ ಬಿಜೆಪಿಯವರು ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೆ ಅಂತ ಸುದ್ದಿ ಅಲ್ವಾ? ಎಷ್ಟು ಜನ ಇದ್ದಾರೆ ಅವರು? ಇರೋದೇ 60-65 ಜನ ಇದ್ದಾರೆ ಅಷ್ಟೇ ಅವರು. ನಾವು 140 ಜನ ಇದ್ದೀವಿ. ಆಮೇಲೆ ನಮ್ಮಲ್ಲಿ ಏನೋ ಸಣ್ಣ ಪುಟ್ಟ ಲೋಪದೋಷಗಳಿತ್ತು, ಇಲ್ಲ ಅಂತೇನಿಲ್ಲ, ಅದೆಲ್ಲ ಕೂಡ ಸರಿ ಮಾಡ್ಕೊಂಡಿದ್ದೀವಿ. ಆದರೆ BJPಲಿ ಇದ್ದಷ್ಟು ಗುಂಪು ರಾಜಕೀಯ ನಮ್ಮಲ್ಲಿಲ್ಲ.
ನಿಮ್ಗೆ ಯಾಕೆ ಬ್ರೇಕ್ಫಾಸ್ಟ್ ಮಾಡೋದು ತೊಂದರೆ?
Siddaramaiah ಅವರು ಮತ್ತು DK Shivakumar ಅವರು ರಾಮ ಲಕ್ಷ್ಮಣ ಅಂತ ಇದ್ದಾರೆ. ಆದರೆ BJPಯವ್ರಿಗೆ ಯಾಕೆ ತೊಂದರೆ? ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಅದನ್ನು ಸರಿ ಮಾಡಲಿಕ್ಕೆ ಪಕ್ಷದ ವರಿಷ್ಠ ಹೈಕಮಾಂಡ್ ಇದ್ದಾರೆ. ಅದರಿಂದ BJPಯವರು ನಿಮ್ಮ ಕರ್ತವ್ಯಗಳನ್ನು ನೀವು ಮಾಡಿ, ಮೊಸರಲ್ಲಿ ಕಲ್ಲು ಹುಡುಕಂಥ ಕೆಲಸ BJP ಮಾಡಬೇಡಿ.
ಮುಖ್ಯಮಂತ್ರಿಗಳು ಈಗಾಗಲೇ ವರಿಷ್ಠ ಒಂದು ಅನುಮತಿಯನ್ನು ಕೂಡ ಪಡೆದಿದ್ದಾರಂತೆ, ಅವರೇ ಹೇಳಿದಾರಲ್ಲ ಮಾಡಬೇಕು ಅಂತ. ಬಹುತೇಕ ಈ ಅಧಿವೇಶನ ನಂತರ ಸಚಿವ ಸಂಪುಟ ಆಗ್ತದೆ. ಯಾರನ್ನ ಮಂತ್ರಿ ಮಾಡಿದ್ರೆ ಯೋಗ್ಯ, ಪಕ್ಷಕ್ಕೆ ಶಕ್ತಿ ತುಂಬಬಹುದು, ಶಕ್ತಿ ತಂದಂತವ್ರು ಮುಂದೆ 28 ಚುನಾವಣೆಯಲ್ಲಿ ಬೇಕಾಗತ್ತಲ್ಲ, ಒಂದು ಶಕ್ತಿಯುತವಾದ ಎಲ್ಲರೂ ಬೇಕಲ್ಲ ಅದಕ್ಕೆ ಕಟ್ಟೋದಕ್ಕೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಇದೆ, ಅದನ್ನು ಪರಿಗಣಿಸಿದ್ದಾರೆ, ವಿಶ್ವಾಸ ಕೂಡ ಇದೆ. ನನಗೆ ಈ ಸಾರಿ ಅವಕಾಶ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ.
ಕುತೂಹಲ ಮೂಡಿಸಿದ ಡಿಸಿಎಂ ದಿಲ್ಲಿ ಯಾತ್ರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಡಿಸಿಎಂ ನಡೆ ಮಾತ್ರ ಕುತೂಹಲ ಭರಿತವಾಗಿದೆ. ನಿನ್ನೆ ದಿಢೀರಂತ ದಿಲ್ಲಿಗೆ ಹೋಗಿದ್ದ ಡಿಸಿಎಂ ಡಿಕೆಶಿ ಇವತ್ತು ಬೆಳಿಗ್ಗೆಯೇ ಬೆಂಗಳೂರಿಗೆ ವಾಪಸ್ಸಾದ್ರು. ಅಲ್ಲದೆ ಪವರ್ ಶೇರಿಂಗ್ ವಿಚಾರದಲ್ಲಿ ಮೌನ ವಹಿಸಿರೋದು ನೋಡಿದ್ರೆ ಬೇರೆ ಯಾವ ಲೆಕ್ಕಾಚಾರ ಇರಬಹುದು ಅನ್ನೋದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಕಾರಣವಾಗಿದೆ.
ನಾನು ಒಂದು ಖಾಸಗಿ ಮದುವೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು. ಎರಡನೇದು 14ನೇ ತಾರೀಕು ಸುಮಾರು ನಾವು ಪ್ರತಿ ಜಿಲ್ಲೆಯಿಂದ 300 ಜನ ಕಾರ್ಯಕರ್ತದ ಲೀಡರ್ಸ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಅಕಾಮಿಡೇಷನ್ ಏನು ಮಾಡಬೇಕು ಅನ್ನೋದು ನಾನು ಟ್ರೈನಲ್ಲಿ ಬರೋರಿಗೆ ಮಾಡಿಕೊಡ್ತೀವಿ. ಅದಕ್ಕೆ ಜಾಗಗಳಿಗೆ ನೋಡಿ ಅವ್ರಿಗೆ ಜವಾಬ್ದಾರಿ ಫಿಕ್ಸ್ ಮಾಡಬೇಕಾಯ್ತು. ಮದುವೆ ಆದಮೇಲೆ ಮೀಟಿಂಗ್ ಮಾಡ್ಬಿಟ್ಟು ಬಂದಿದ್ದೀನಿ. ಸೊ ಆ ವಿಚಾರದಲ್ಲೆಲ್ಲ ಚರ್ಚೆ ಮಾಡೋಕ್ಕೆ ಹೋಗಿದ್ದೆ. ಮದುವೆ ಮುಗಿಸ್ಕೊಂಡೆ ವಾಪಸ್ ಬೆಳಗ್ಗೆ ರಾತ್ರಿ ಹೋದೊಂದು ಬೆಳಗ್ಗೆ ಬರ್ತಾಯಿದ್ದೆ.
ಇನ್ನೂ ಅಧಿವೇಶನ ಆರಂಭವಾಗ್ತಿದ್ದು ಸರ್ಕಾರಕ್ಕೆ ಒಂದಷ್ಟು ಅಗ್ನಿಪರೀಕ್ಷೆ ಸಮಯ ಎದುರಾಗಿರೋದಂತೂ ಸತ್ಯ. ಪ್ರತಿಪಕ್ಷ ಬಿಜೆಪಿ ಅವಿಶ್ವಾಸ ನಿರ್ಣಯ ಮಂಡಿಸಿದ್ರೆ ಯಶಸ್ವಿಯಾಗಿ ಎದುರಿಸಬೇಕಾಗಿದೆ. ಅಲ್ಲದೆ ಸಿಎಂ ಡಿಸಿಎಂ ನಡುವೆ ಸಾಮಾಜಿಕ ಮಾಧ್ಯಮಗಳಲ್ಲಿ ನಡೆದಿದ್ದ ನುಡಿದಂತೆ ನಡೆಯಬೇಕು ಅನ್ನೋ ಹೇಳಿಕೆ ಕೂಡ ವಿಪಕ್ಷಗಳಿಗೆ ಆಹಾರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಇದನ್ನೆಲ್ಲ ಕಾಂಗ್ರೆಸ್ ನಾಯಕರು ಹೇಗೆ ನಿಭಾಯಿಸುತ್ತಾರೆ ಅನ್ನೋದು ಸದ್ಯದ ಕುತೂಹಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಿಗಿನಿಗಿ, ಬಿಜೆಪಿಗೆ ಹೆದರಿ ಕ್ಯಾಬಿನೆಟ್ ಸಭೆ ಅಂತ ಲೇವಡಿ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಶುರುವಾಗಿ ತಣ್ಣಗೇನೋ ಆಗಿದೆ. ಆದ್ರೆ ಬಿಜೆಪಿ ಮಾತ್ರ ಈ ವಿಚಾರವನ್ನ ಇಲ್ಲಿಗೇ ಬಿಡೋ ಲಕ್ಷಣಗಳು ಕಾಣುತ್ತಿಲ್ಲ. ಇದಕ್ಕೆ ಸರಿಯಾಗಿ ವಿಧಾನಮಂಡಲ ಕಲಾಪ ಶುರುವಾಗ್ತಿದ್ದು ಅಲ್ಲೇ ಸರ್ಕಾರದ ವಿರುದ್ಧ ಅಬ್ಬರಿಸೋಣ ಅಂತ ಸ್ಕೆಚ್ ಹಾಕೊಂಡಿದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಉಪಲೋಕಾಯುಕ್ತರು ಹೇಳಿದ್ದಂತೆ ಹೇಳಿಕೆಯನ್ನ ಆಧಾರವಾಗಿಟ್ಟುಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ಇದೇ ಹೇಳಿಕೆ ಆಧಾರದಲ್ಲಿ ಸಿಬಿಐ ತನಿಖೆಗೂ ಒತ್ತಾಯಿಸಿದ್ದಾರೆ.
ಏನೋ ಪೇ CM ಅಂತ ಪೋಸ್ಟ್ ಅಂಟಿಸ್ತಾರಲ್ಲ, ಎಲ್ಲ ರೋಡಲ್ಲಿ ಅಂಟಿಸ್ತಿರಲ್ಲ, ಈಗ ನಿಮ್ಮ ಮಕ್ಕದ ಮೇಲೆ ಅಂಟಿಸ್ಬೇಕು ಪೋಸ್ಟರ್ನ. ನಾಚಿಕೆ ಆಗ್ಬೇಕಲ್ಲ siddaramaiah ನವ್ರಿಗೆ, ಅವರ ಮಂತ್ರಿಮಂಡಲಕ್ಕೆ. ಒಬ್ಬ ಲೋಕಾಯುಕ್ತ, ಸಿಟ್ಟಿಂಗ್ ಲೋಕಾಯುಕ್ತ, ನಾನು ಹೇಳ್ತಾ ಇರೋದು ಸಿಟ್ಟಿಂಗ್ ಲೋಕಾಯುಕ್ತ, ಉಪಲೋಕಾಯುಕ್ತರು, ಅದು ನ್ಯಾಯಾಧೀಶರಿರುವಂಥ ವೇದಿಕೆಗಳ ಮೇಲೆ ಕರ್ನಾಟಕದಲ್ಲಿರೋ ಭ್ರಷ್ಟಾಚಾರದ ಬಯಲನ್ನು ಮಾಡಿದ್ದಾರೆ. ಎಲ್ಲ ಕಡೆ ದುಡ್ಡು, P1 ಹಿಡಿದು ಕಮಿಷನರ್ ಇದು ಸೆಕ್ರೆಟರಿವರೆಗೂ ದುಡ್ಡು. ಅದರಿಂದ ಈಗ 63% ಕಮಿಷನ್ ಆಗ್ತಾ ಇದೆ. ಸರ್ಕಾರ ನಿಜಕ್ಕೂ ಲೋಕಾಯುಕ್ತರ ಹೇಳಿಕೆ ಮೇಲೆ ಕೂಡಲೇ ಸರ್ಕಾರ CBI ತನಿಖೆಗೆ ಒಪ್ಪಿಸ್ಬೇಕು ಇದನ್ನು.
ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮೊದಲೇ ಇದನ್ನ ಹಿಂಟ್ ಕೊಟ್ಟಿದ್ರು. ಹೆಚ್ಚು ಕಡಿಮೆ ಕರ್ನಾಟಕನೇ ನಂಬರ್ 1 ಅನ್ನೋದನ್ನ ಹೇಳಿದ್ರು. ಇಲ್ಲಿ ಪಾಪ ನಂಬರ್ 5ರಲ್ಲಿ ಬಂದಿದೆ ಭ್ರಷ್ಟಾಚಾರದಲ್ಲಿ. ಸುಳ್ಳು ಅನ್ನೋದಾದ್ರೆ ನೀವು ನೇರವಾಗಿ ಮಾತಿನಲ್ಲಿ ಇದನ್ನ ಸುಳ್ಳು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕೆಂತಂದ್ರೆ ಜವಾಬ್ದಾರಿ ಸ್ಥಾನದಿಂದ ಬಂದಿರತಕ್ಕಂಥ ಈ ಮಾತು ಸರಿ ಅನ್ನೋದಾದ್ರೆ ನೀವು ಯಾವ ಮುಖ ಇಟ್ಕೊಂಡು ಇನ್ನು ಸರ್ಕಾರ ನಡೆಸಲಿಕ್ಕೆ ನಿಮಗೆ ಸಾಧ್ಯ ಇದೆ? ರಾಜೀನಾಮೆ ಕೊಡಬೇಕೋ ಬೇಡ?
ಇಷ್ಟೇ ಅಲ್ಲ, ಕುರ್ಚಿ ಕದನದ ಬಗ್ಗೆ ತೀವ್ರವಾಗಿ ಲೇವಡಿ ಮಾಡಿರೋ ಬಿಜೆಪಿ ನಾಯಕರು ನಮಗೆ ಹೆದರಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದಾರೆ, ಸಚಿವರ ಜೊತೆಗೆ ಪ್ರತ್ಯೇಕ ಸಭೆ ಕೂಡ ಮಾಡುತ್ತಿದ್ದಾರೆ. ಅಧಿಕಾರ ಹಸ್ತಾಂತರ ವಿಚಾರದಲ್ಲಿ ಸಿಎಂ ಡಿಸಿಎಂ ನಡುವೆ ಅಧಿಕಾರ ಕೊಡೇ ನಾ ಬಿಡೆ ಎನ್ನುವಂತಾಗಿದ್ದು, ಹೆಣ್ಣು ಕೊಡೋ ಸಂಬಂಧದ ರೀತಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಕಾಂಗ್ರೆಸ್ ನಾಯಕರು ನಮ್ಮ ಬಳಿ 140 ಜನ ಇದ್ದಾರೆ ಅಂತ ತಿರುಗೇಟು ಕೊಟ್ರು.
ಈ ಸಾರಿ ಹೆಣ್ಣು ಕೊಡೋರು ಬಂದಿದ್ರಪ್ಪ, ನಮ್ಮನ್ನು ಅವ್ರ ಮನೆಗೆ ಕರೆದಿದ್ದಾರೆ, ನಾವು ಹೋಗ್ಬೇಕಾಗಿದೆ, ಸೊ ಇಂಥ ದಿನದಲ್ಲಿ ನಾವು ಹೋಗ್ತೀವಿ. ಆವಾಗ ಬ್ರೇಕ್ಫಾಸ್ಟೋ ಅಥವಾ ಊಟನೋ ತಿಂಡಿನೋ ಏನೋ ಇರ್ತದೆ. ಈ ರೀತಿ ಸಂಬಂಧ ಬೆಸೆಯೋದು ಇರೋದು. ಬಟ್ ಒಂದೇ ಪಕ್ಷದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನಮ್ಮನೆಗೆ ಬ್ರೇಕ್ಫಾಸ್ಟ್ಗೆ ನೀವು, ನಿಮ್ಮನೆ ಬ್ರೇಕ್ಫಾಸ್ಟ್ಗೆ ನಾನು ಅಂದರೆ ಇದು ಯಾವ ಥರ ಸಂಬಂಧ?
ಅದರ ಅವಶ್ಯಕತೆ ಇಲ್ಲ. ಅವರು ಮೂವ್ ಮಾಡೋದಾದ್ರೆ ಮಾಡಲಿ, ನಾವು 140 ಜನ ಇದ್ದೀವಿ, ನಾವು ಫೇಸ್ ಮಾಡ್ತೀವಿ.
ಏನೈತೆ, ಮಾನ್ಯ ಮುಖ್ಯಮಂತ್ರಿಗಳಿದಾರೆ, ಉಪಮುಖ್ಯಮಂತ್ರಿಗಳಿದಾರೆ, ನಮ್ಮೆಲ್ಲ ಶಾಸಕರಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ಎದುರಿಸ್ತೀವಿ.
ಸಿಎಂ ಡಿಸಿಎಂ ಧರಿಸಿದ್ದ ವಾಚ್ ಮೇಲೆ ಕಣ್ಣು, ಬಿಜೆಪಿಗರ ಅನುಮಾನಕ್ಕೆ ಕೈಪಡೆ ತಿರುಗೇಟು.
ಇನ್ನು ಮೊನ್ನೆ ಬ್ರೇಕ್ಫಾಸ್ಟ್ ವೇಳೆ ಸಿಎಂ ಡಿಸಿಎಂ ಧರಿಸಿದ್ದ ಕೈಗಡಿಯಾರ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಇಬ್ಬರೂ ಒಂದೇ ಕಂಪನಿಯ ಎರಡು ವಾಚ್ಗಳನ್ನ ಕಟ್ಕೊಂಡಿರೋದು ಸುದ್ದಿಯಾಯಿತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಡಿಕೆಶಿ ಆಸ್ಟ್ರೇಲಿಯಾದಲ್ಲಿ ತಮ್ಮ ಕ್ರೆಡಿಟ್ ಕಾರ್ಡ್ ಬಳಸಿ ಖರೀದಿಸಿದ್ದೆ, ಈ ಬಗ್ಗೆ ಎಲೆಕ್ಷನ್ನಲ್ಲಿ ಅಫಿಡವಿಟ್ ಕೂಡ ಸಲ್ಲಿಸಿದ್ದಾಗಿ ಹೇಳಿದ್ರು. ಆದ್ರೆ ಈ ಬಗ್ಗೆ ಬಿಜೆಪಿ ನಾಯಕರು ಮತ್ತೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಡಿಕೆಶಿ ಕೂಡ ಸರಿಯಾಗೇ ತಿರುಗೇಟು ಕೊಟ್ರು.
Siddaramaiah ನವ್ರ ಕೈಯಲ್ಲೂ DK Shivakumar ಅವರ ಕೈಯಲ್ಲಿರೋದು ಕಾರ್ಟಿಯರ್ ಕಂಪನಿಯ ವಾಚ್. ಎಲ್ಲಿ ಡಿಕ್ಲೇರ್ ಮಾಡಿದ್ದೀರಿ ನೀವು? ಈಗ ಅದು 43 ಲಕ್ಷ ಅಂತ ಇದೆ ಇವತ್ತಿನ ಪ್ರೈಸು, 43 ಲಕ್ಷ ಮತ್ತು ಟ್ಯಾಕ್ಸು ಅದು ಸೇರಿ ಒಂದು 46-47 ಲಕ್ಷ ಆಗುತ್ತೆ ಅಂತಿದೆ. ಹಿಗ್ಗಾ ಮುಗ್ಗಾ ಜಾಡಿಸಿದ್ರಿ ಬಿಜೆಪಿ ನಾಯಕರನ್ನ. ಹಾಗಿದ್ರೆ ಇದು ಕದ್ದ ಮಾಲ, ಕೊಂಡ ಮಾಲ ಹೇಳ್ಬೇಕಲ್ಲ.
ಯಾರು ಹೇಳಿದ್ದು? ಅವ್ರಿಗೇನು ಗೊತ್ತು? ಅವ್ರಿಗೇನು ಗೊತ್ತು ಅಂತ? ನನ್ನ ಅಫಿಡವಿಟ್ ನನಗೆ ಗೊತ್ತು, ನಾನು ಕಾಸು ಕೊಟ್ಟಿರೋದು ನನಗೆ ಗೊತ್ತು, ನನ್ನ ಕ್ರೆಡಿಟ್ ಕಾರ್ಡ್ ಬಳಸಿರೋದು ನನಗೆ ಗೊತ್ತು, ಎಲ್ಲ ಗೊತ್ತು. ಅರ್ಥ ಆಯ್ತಾ? ನಾನು ಅಷ್ಟು ಟ್ರಾನ್ಸ್ಪರೆಂಟಾಗಿ ಹೇಳಿದ್ದೀನಿ. ರೋಲೆಕ್ಸ್ ವಾಚು ನನ್ನ ಹತ್ರ ಇರೋದು ಹೇಳಿದ್ದೀನಿ, ಆಯಿತಾ? ರೋಲೆಕ್ಸ್ ವಾಚನ್ನು ಹೇಳಿದ್ದೀನಿ, ಈ ನನ್ನ ಕೈಯಲ್ಲಿ ಕಟ್ಟಿರೋ ವಾಚು ಹೇಳಿದ್ದೀನಿ, ಅರ್ಥ ಆಯ್ತಾ? ನಾನೇನು ಅವ್ರು ನಾರಾಯಣ ಸ್ವಾಮಿ ಹತ್ರ ನಾನೇನು ಕಲಿಬೇಕಾದಿಲ್ಲ. ಹಾಂ, ಹೌದೌದು, ಅವ್ರ ಮನೆಯಿಂದನೇ ಕತ್ಕೊಬಂದಿದ್ದೀನಿ.
ಮೋದಿ ಸಾಹೇಬ್ರು 10 ಲಕ್ಷ ರೂಪಾಯಿ ಸೂಟ್ ಬಗ್ಗೆ ಅವ್ರು ಅಪ್ಡೇಟ್ ಸಲ್ಲಿಸ್ತಾರ, ಮವಾಡ ಗ್ಲಾಸಸ್ ಹಾಕ್ತಾರೆ, 9,000 ಕೋಟಿ ಫ್ಲೈಟ್ ನಲ್ಲಿ ತಿರುಗ್ತಾರೆ. ಆ ವಾಚಿನ ಪ್ರೈಸ್ ನೀವ್ ಹೆಂಗ್ ತೀರ್ಮಾನ ಮಾಡ್ತೀರಿ? ಯಾಕಂದ್ರೆ ಫೇಕ್ ವಾಚಸ್ಗಳದಾವ ವರ್ಲ್ಡ್ ನಲ್ಲಿ.
ಇಷ್ಟಕ್ಕೆ ಸುಮ್ಮನಾಗದ ಬಿಜೆಪಿ ನಾಯಕರು ಡಿಸೆಂಬರ್ 8ರಂದು ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ. ಈ ಮೂಲಕ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಸಂಬಂಧ ತಂತ್ರಗಾರಿಕೆ ಮಾಡುತ್ತಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಮತ್ತು ವಿಪಕ್ಷ ಬಿಜೆಪಿ ನಡುವಿನ ಹೋರಾಟಕ್ಕೆ ಈಗ ಕುರ್ಚಿ ಸಂಘರ್ಷ ಕೂಡ ಸೇರ್ಪಡೆಯಾಗಿದ್ದು ರಾಜ್ಯ ರಾಜಕೀಯ ಮತ್ತಷ್ಟು ರಂಗು ಪಡೆದುಕೊಂಡಿದೆ. Bureau report, News18.
ಹೀಗೆ ಸದ್ಯ ಬೆಳಗಾವಿ ಅಧಿವೇಶನಕ್ಕೂ ಮುಂಚಿತವಾಗಿ ಬೇಕಾದಂಥ ಸಿದ್ಧತೆಗಳನ್ನು siddaramaiah ಆ್ಯಂಡ್ ಟೀಮ್ ಮಾಡಿಕೊಡ್ತಾ ಇದ್ದಾರೆ. ನೋಡಬೇಕು ಯಾವ ಯಾವ ಸ್ವರೂಪದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆಗಳು ನಡೀತವೆ ಅಂತ ಹೇಳಿ. ಆದರೆ ರಾಜಕೀಯದ ಚರ್ಚೆಗಳಿಗಿಂತ ಹೆಚ್ಚಾಗಿ ರಾಜ್ಯದ ಬಗ್ಗೆ, ವಿಶೇಷವಾಗಿ ಕರ್ನಾಟಕದ ಉತ್ತರ ಭಾಗದ ಬಗ್ಗೆ ಚರ್ಚೆಗಳಾದರೆ ಸೂಕ್ತ. ಯಾಕಂದರೆ ಅಲ್ಲಿ ಅಧಿವೇಶನ ನಡೆಸ್ತಾ ಇರುವಂಥ ಉದ್ದೇಶವೂ ಕೂಡ, ಅದರ ಆದ್ಯತೆಯೂ ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ವಿಚಾರ ಆಗಿರಬೇಕು. ಎರಡನೇ ಸುದ್ದಿಯನ್ನು ನೋಡೋಣ. ಆಪ್ತ ಮಿತ್ರನ ಆಗಮನ ಆಗಿದೆ. ಪುಟಿನ್ ಅವರು ಭಾರತಕ್ಕೆ ಬಂದಿಳಿದಿದ್ದಾರೆ. ಪ್ರಧಾನಿ ಮೋದಿಯವರು ಸ್ವಾಗತಿಸಿದ್ದಾರೆ. ಇವತ್ತು ಭಾರತದ ಆಪ್ತ ಮಿತ್ರ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಭಾರತಕ್ಕೆ ಬಂದಿಳಿದಿದ್ದಾರೆ, ಆಗಮಿಸಿದ್ದಾರೆ. ಅವರನ್ನ ನವದೆಹಲಿಯ ಪಾಲಂ ಏರ್ಪೋರ್ಟ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಹಳ ಅದ್ಧೂರಿಯಾಗಿ ಸ್ವಾಗತಿಸಿದ್ದಾರೆ. ಆಪ್ತಮಿತ್ರ ಪುಟಿನ್ರನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸ್ವಾಗತಿಸಿದ್ದಾರೆ. ಕೈ ಹಿಡಿದು ಅವರನ್ನ ಕರ್ಕೊಂಡು ಬಂದಿರುವುದು. ಪಾಲಂ ವಿಮಾನ ನಿಲ್ದಾಣದಲ್ಲಿ ರಷ್ಯಾ ಅಧ್ಯಕ್ಷರಿಗೆ ಅದ್ಧೂರಿಯಾದಂತಹ ಸ್ವಾಗತ ನೀಡಲಾಗಿದೆ ಮತ್ತು ವಿಶೇಷ ಭದ್ರತಾ ವ್ಯವಸ್ಥೆಯ ನಡುವೆ ಭಾರತಕ್ಕೆ ರಷ್ಯಾ ಅಧ್ಯಕ್ಷರು ಬಂದಿಳಿದಿದ್ದಾರೆ. ಬಹಳ ವಿಶೇಷವಾದಂತಹ ಭದ್ರತೆಯನ್ನು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಭಾರತ ರಷ್ಯಾ ನಡುವೆ ಏನೆಲ್ಲ ಒಪ್ಪಂದಗಳು ನಡೆಯುವಂಥದ್ದಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಅಂದರೆ ದ್ವಿಪಕ್ಷೀಯ ಮಾತುಕತೆ ನಾಳೆ ನಡೆಯುತ್ತೆ. ಅದರಲ್ಲಿ ರಷ್ಯಾ ಭಾರತ ಮಧ್ಯೆ $100 ಬಿಲಿಯನ್ ವ್ಯಾಪಾರದ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ ಎರಡು ರಾಷ್ಟ್ರಗಳ ನಡುವೆ. ಇನ್ನು ಮತ್ತಷ್ಟು S-400 ವಾಯು ರಕ್ಷಣಾ ಕವಚಗಳನ್ನು, ಆ ಸಾಧನಗಳನ್ನು ಭಾರತ ಖರೀದಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದ ನಡೆಯುತ್ತೆ. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಅದರ ಸಕ್ಸಸ್ ಅನ್ನು ನಾವು ನೋಡಿದ್ವಿ. S-500 ವಾಯು ರಕ್ಷಣಾ ಕವಚ ಸಾಧನಗಳನ್ನು ಭಾರತದಲ್ಲೇ ತಯಾರಿ ಮಾಡೋದ್ರ ಬಗ್ಗೆಯೂ ಕೂಡ ಚರ್ಚೆಗಳು ನಡೆಯೋದಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ತೀರ್ಮಾನಕ್ಕೂ ಕೂಡ ಬರಬಹುದು. ಇನ್ನು ಸುಖೋಯ್ 57 ಫೈಟರ್ ಜೆಟ್ ಉತ್ಪಾದನೆ ಬಗ್ಗೆಯೂ ಕೂಡ ಸಮಾಲೋಚನೆಯನ್ನು ಮಾಡೋದರ ಸಮಾಲೋಚನೆ ನಡೆಯೋದಿದೆ. $2 ಬಿಲಿಯನ್ ಮೌಲ್ಯದ ಸಬ್ಮರೀನ್ ಪಡೆಯುವ ಬಗ್ಗೆಯೂ ಕೂಡ ಒಪ್ಪಂದವನ್ನು ಭಾರತ ಮತ್ತು ರಷ್ಯಾ ದೇಶಗಳು ಮಾಡಿಕೊಳ್ಳಲಿವೆ. ಅಮೆರಿಕಾಗೆ ಸೆಡ್ಡು ಹೊಡೆದು ಭಾರತದ ಮಾನವ ಸಂಪನ್ಮೂಲ ಬಳಕೆಯ ಬಗ್ಗೆಯೂ ಕೂಡ ಒಪ್ಪಂದವನ್ನು ರಷ್ಯಾ ಭಾರತ ಜೊತೆಗೆ ಮಾಡಿಕೊಳ್ಬಹುದು. ಭಾರತ ಮತ್ತು ರಷ್ಯಾ ಮಧ್ಯೆ ಉನ್ನತ ಮಟ್ಟದ ರಕ್ಷಣಾ ಸಹಕಾರ ರಿಲೋಸ್ ಬಗ್ಗೆಯೂ ಕೂಡ ನಿರ್ಣಯವನ್ನು ಕೈಗೊಳ್ಳುವಂಥದ್ದು. ಪ್ರಕೃತಿ ಹವಾಮಾನ ವೈಪರೀತ್ಯದ ವಿಪತ್ತು ನಿರ್ವಹಣೆಯ ಸಹಕಾರವನ್ನು ಕೂಡ ತೆಗೆದುಕೊಳ್ಳುವಂಥದ್ದು, ಆ ವಿಚಾರದಲ್ಲೂ ಕೂಡ ಕೆಲಸವನ್ನು ಮಾಡುವಂಥದ್ದು. ತೈಲ ಆಹಾರ ಪೂರೈಕೆ ಆರ್ಥಿಕ ಪಾಲುದಾರಿಕೆಯನ್ನು ಬಲಪಡಿಸುವಂತಹ ಒಪ್ಪಂದಕ್ಕೂ ಕೂಡ ಉಭಯ ರಾಷ್ಟ್ರಗಳು ಸಹಿಯನ್ನು ಹಾಕುವಂಥದ್ದನ್ನು ನಿರೀಕ್ಷೆ ಮಾಡಲಾಗ್ತಾ ಇದೆ. ರಷ್ಯಾದ ಸರ್ಕಾರಿ ಸ್ವಾಮ್ಯದ ಹೊಸ ಭಾರತ ಚಾನೆಲ್ನ ಉದ್ಘಾಟನೆಯ ಕಾರ್ಯಕ್ರಮವೂ ಕೂಡ ಈ ಸಂದರ್ಭದಲ್ಲಿ ನಡೆಯುವಂಥದ್ದಿದೆ. ಹಾಗೆಯೇ ಇಲ್ಲಿ 2 ದಿವಸಗಳು ಇರುವಾಗ ಏನೇನು ಕಾರ್ಯಕ್ರಮಗಳಿದ್ದಾವೆ ಪುಟಿನ್ ಅವರದ್ದು ಭಾರತದಲ್ಲಿ ಅಂತ ನೋಡಿದ್ರೆ, ITC ಹೋಟೆಲಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ರಾತ್ರಿ ವಾಸ್ತವ್ಯ ಹೂಡಲಿದ್ದಾರೆ. ನವದೆಹಲಿಯಲ್ಲಿ ITC ಹೋಟೆಲ್ನಲ್ಲಿ ಅವರು ವಾಸ್ತವ್ಯ ಹೂಡಲಿದ್ದಾರೆ. ಹಾಗೂ ಬೆಳಗ್ಗೆ ರಾಜ್ಘಾಟ್ನಲ್ಲಿ ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ಪುಷ್ಪ ನಮನವನ್ನು ರಷ್ಯಾದ ಅಧ್ಯಕ್ಷರು ಸಲ್ಲಿಸಲಿದ್ದಾರೆ. ಇದಾದ ನಂತರ ಹೈದರಾಬಾದ್ ಹೌಸ್ನಲ್ಲಿ ವಾರ್ಷಿಕ ಶೃಂಗಸಭೆ, ಎರಡು ದೇಶಗಳ ನಡುವಿನ ವಾರ್ಷಿಕ ಶೃಂಗಸಭೆ ನಡೆಯೋದಿದೆ. ಭಾರತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ರಷ್ಯಾ ಅಧ್ಯಕ್ಷರ ನಡುವೆ ಇಲ್ಲಿ ಮಹತ್ವದ ಮಾತುಕತೆಯನ್ನು ನಡೆಸಲಾಗುತ್ತೆ, ಅದನ್ನು ನಿರೀಕ್ಷಿಸಲಾಗ್ತಾ ಇದೆ. ಭಾರತ್ ಮಂಟಪದಲ್ಲಿ ಪ್ರಮುಖ ಸಾರ್ವಜನಿಕ ಕಾರ್ಯಕ್ರಮದಲ್ಲೂ ಕೂಡ ವ್ಲಾದಿಮಿರ್ ಪುಟಿನ್ ಅವರು ಭಾಗವಹಿಸ್ತಾ ಇದ್ದಾರೆ. ಭಾರತ್ ಮಂಟಪಕ್ಕೆ ಅವರನ್ನು ಕರ್ಕೊಂಡು ಹೋಗ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ಹಾಗೆಯೇ ರಾಷ್ಟ್ರಪತಿ ಭವನದಲ್ಲಿ ಪುಟಿನ್ಗೆ ಔತಣಕೂಟವನ್ನು ಆಯೋಜನೆ ಮಾಡಲಾಗಿದೆ. ಅವರ ಗೌರವಾರ್ಥವಾಗಿ, ಅವರ ಗೌರವ ಸಲ್ಲಿಕೆಯ ಭಾಗವಾಗಿ ಒಂದು ಔತಣಕೂಟವನ್ನು ರಾಷ್ಟ್ರಪತಿ ಭವನದಲ್ಲಿ ಅರೇಂಜ್ ಮಾಡಲಾಗುತ್ತೆ. ಹೀಗೆ ಭಾರತ ಮತ್ತು ರಷ್ಯಾ ಅಧ್ಯಕ್ಷರ ನಡುವಿನ, ಭಾರತಕ್ಕೆ ಈಗ ವ್ಲಾದಿಮಿರ್ ಪುಟಿನ್ ಅವರು ಬಂದಿರೋದ್ರಿಂದಾಗಿ ಬಹಳಷ್ಟು ಮಹತ್ವದ ತೀರ್ಮಾನಗಳನ್ನು ಕೈಗೊಳ್ಳುವಂತಹ ನಿರೀಕ್ಷೆ ಇದೆ. ಇದು ಮತ್ತು ಇದು ಜಾಗತಿಕವಾಗಿಯೂ ಕೂಡ ಬಹಳ ಕುತೂಹಲವನ್ನು ಕೆರಳಿಸಿದೆ. ಯಾಕಂದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಎಚ್ಚರಿಕೆಯ ಮಾತುಗಳು, ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಬಾರದು ಅಂತ ಹೇಳುವಂಥದ್ದು, ಈ ರೀತಿಯಾದಂತಹ ಪೊಳ್ಳು ಬೆದರಿಕೆಗಳಿಗೆ ಭಾರತ ಬಗ್ಗೋದಿಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವೂ ಕೂಡ ಈ ಭೇಟಿಯ ನಂತರ ರವಾನೆ ಆಗುವಂತಹ ನಿರೀಕ್ಷೆ ಇದ್ದೇ ಇದೆ. ಮತ್ತು ವಿಶೇಷವಾಗಿ ಭಾರತ ಮತ್ತು ರಷ್ಯಾದ ನಡುವಿನ ವ್ಯಾಪಾರಿ ಒಪ್ಪಂದ ಮತ್ತು ರಕ್ಷಣಾ ವಲಯದಲ್ಲಿ ಭಾರತಕ್ಕೆ ಎಂದಿನಿಂದಲೂ ಕೂಡ ರಷ್ಯಾ ಆಪ್ತ ಮಿತ್ರವಾಗಿ ಇರುವಂತಹ ದೇಶ. ಹೀಗಾಗಿ ಅಲ್ಲಿಂದ ಯುದ್ಧ ಸಾಮಗ್ರಿಗಳ ಖರೀದಿಯ ವಿಚಾರದಲ್ಲೂ ಕೂಡ ಮಹತ್ವದ ತೀರ್ಮಾನಗಳಿಗೆ ಉಭಯ ರಾಷ್ಟ್ರಗಳು ಒಪ್ಪಿಗೆಯನ್ನು ಸೂಚಿಸುವಂಥದ್ದು ಮತ್ತು ಅದನ್ನು ವಿಸ್ತರಿಸುವಂತಹ ನಿರೀಕ್ಷೆಯೂ ಕೂಡ ಇರುವಂಥದ್ದು.